ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಕಾಶಿಯ ಬಗ್ಗೆ ಮಾತಾಡುವಾಗ ಹಿಂದೆ ಇದುವರೆಗೂ ನಾವು ಕಾಶಿಯ ಅನೇಕ ಗುಡಿಗಳ ಬಗ್ಗೆ, ದೇವತೆ ಗುಡಿಗಳ ಬಗ್ಗೆ ಎಲ್ಲ ಮಾತಾಡೋದು. ಈ ಇಂದಿನ ಎಪಿಸೋಡಲ್ಲಿ, ಅಂದರೆ ಸಂಚಿಕೆಯಲ್ಲಿ ಕಾಶಿಯ ಪ್ರಸಿದ್ಧ ಘಟ್ಟಗಳ ಬಗ್ಗೆ ಮಾತಾಡೋಣ. ಘಟ್ಟಗಳಂದರೆ ಸ್ನಾನಘಟ್ಟಗಳು.
ಕೈಲಾಸಶೈಲ ಮಣಿಮೌಲಿಗ ದಿವ್ಯಮಾಲಿ ವ್ಯಾಲೀವ ತುಂಗಾವಲಿ ಸೌಧಕೇಲಿ ಸಸ್ನುಃ ಸಮಸ್ತಾಘ ಹರೇ ಪ್ರಶಸ್ತಾ ದಿವ್ಯಾಂಚ ತಾಂ ಶ್ರೀ ಮಣಿಕರ್ಣಿಕಾ ದ್ವಿಜ ದಿವ್ಯಾಂಚ ತಾಂ ಶ್ರೀ ಮಣಿಕರ್ಣಿಕಾ ದ್ವಿಜ.
ಅಂದರೆ ಪ್ರಪಂಚದಲ್ಲೇ ಒಂದು ನದಿಯ ತೀರದಲ್ಲಿ ಘಟ್ಟಗಳನ್ನು ಕಟ್ಬಿಟ್ಟು, ಅಂದರೆ ಘಟ್ಟಗಳು ಅಂದರೆ ಮೆಟ್ಲುಗಳು, ಮೆಟ್ಲುಗಳನ್ನು ಕಟ್ಬಿಟ್ಟು ಸ್ನಾನಕ್ಕೋಸ್ಕರ, ಮತ್ತು ಅಲ್ಲೇ ಮರ ಅರಮನೆಗಳು, ದೇವತೆ ದೇವಸ್ಥಾನಗಳು, ಗುಡಿಗಳು, ಎಲ್ಲ ಉಪಹಾರ ಗೃಹಗಳು, ಎಲ್ಲ ಥರ ಇದೆ. ಒಂದು ಸುಮಾರು ಒಂದು ಮೂರು ನಾಲ್ಕು ಕಿಲೋಮೀಟರ್ ಅಷ್ಟು ಉದ್ದ ಇದೆ ಅದು. ಇದು ಭಾಳ ಚೆನ್ನಾಗಿದೆ. ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಯಾವ ದೇ ನದಿ ತೀರದಲ್ಲೂ ಕೂಡ ನಮಗೆ ಈ ಥರದ್ದು ಒಂದು ಉದಾಹರಣೆ ಸಿಗುವುದಿಲ್ಲ ಅಷ್ಟು. ಅದಕ್ಕೆ ಇದು ಪ್ರಸಿದ್ಧಿ ಪಡೆದಿದೆ. ಇದು ಇದು ಇನ್ನೂ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕಾಶಿನೇ ಯಾತಕ್ಕೆ ಇಷ್ಟು ಪ್ರಸಿದ್ಧಿ ಪಡ್ಕೊಂಡಿದೆ ಕಾಶಿ ಪಟ್ಟಣ ಅಂತಂದಕ್ಕೆ, ಇದು ಭೌಗೋಳಿಕವಾಗಿಯೂ ಕೂಡ ಇದೊಂದು ಪ್ರಸಿದ್ಧಿಯಾಗಿದೆ. ಇದು ಗಂಗಾ ನದಿ ಉತ್ತರದಿಂದ ಹರಿದು, ಹಿಮಾಲಯ ಪರ್ವತದಿಂದ ಹರಿದು, ಉತ್ತರದಲ್ಲಿ ದಿಕ್ಕಲ್ಲಿರೋ ಹಿಮಾಲಯ ಪರ್ವತದಿಂದ ಇಳಿದುಬಿಟ್ಟು ಅದು ಪೂರ್ವ ದಿಕ್ಕಿಗೆ ಬಂಗಾಳ ಕೊಲ್ಲಿಗೆ ಹೋಗಿ ಸೇರ್ತದೆ. ಅದು
ಗಂಗಾ ಗಂಗಾ ಎಂದು ರಂಗನ ಮಗಳ ಕೂಗಿ, ಭಾಗೀರಥಿ ಎಂದು ಬಾಗಿ ಪೂಜೆಯ ಮಾಡಿ, ಭಾಗೀರಥಿ ಎಂದು ಬಾಗಿ ಪೂಜೆಯ ಮಾಡಿ.
ಅದು ಸುಮಾರು ಎರಡು ಎರಡೂವರೆ ಸಾವಿರ ಕಿಲೋಮೀಟರ್ ದೂರ ಹರಿತದಲ್ಲ. ಈ ಕಾಶಿ ವಾರಣಾಸಿಗೆ ಬಂದಾಗ ಏನಾಗುತ್ತೆ, ಅದು ಅದು ಪೂರ್ವ ದಿಕ್ಕಿಗೆ ಹರಿದೇನೆ ವಾಪಸ್ ತಿರ್ಗಾನುವೆ ಅದು ಉತ್ತರ ದಿಕ್ಕಿಗೆ ಹರಿತದೆ.
ಆ ಉತ್ತರ ದಿಕ್ಕಿಗೆ ತಿರುಗಿ ತಗೊಳ್ತದೆ. ಅಲ್ಲಿ ಒಂದು ಗುಡ್ಡ ಇದೆ, ಒಂದು ಸಣ್ಣದ ಒಂದು ಹಿಲ್ ಅಂತ ಕಳ್ತಿರಲ್ಲ, ಅದು ಅದು ಅಡ್ಡ ಬರುತ್ತೆ ಅಂತ ಕಾಣುತ್ತೆ. ಅಲ್ಲಿ ತಿರುಗ್ಕೊಂಡು ಹಿಂಗೆ ಎದುರು ಅದು ಏನಪ್ಪ, ಒಂದು ನದಿ ಹರಿಬೇಕಾದ್ರೆ ವಾಪಸ್ ಹರಿಯೋದಿಲ್ಲ, ಅದು ಅದೇ ವಾಪಸ್ ಹುಟ್ಟಿದ ದಿಕ್ಕಿಗೆ ಹರಿಯೋದು ಬಹಳ ಅಪರೂಪನೇ. ಅದೇ ಕಾಶಿ ಇಲ್ಲಿ ಒಂದು ರೀತಿಲಿ ಉತ್ತರದ ವಾಪಸ್ ಉತ್ತರ ದಿಕ್ಕಿಗೆ ಹರಿಯೋದು ನೋಡಿ ಜನರು ಅವಾಗ ಅದು ಇದು ಪ್ರಸಿದ್ಧವಾಗಿದೆ, ಇದು ಒಂಥರ ವಿಚಿತ್ರವಾಗಿದೆ, ಇದು ಒಂದು ಒಂದು ದೈವಕ್ಕೆ ದೈವತ್ವ ಇದೆ ಇದರಲ್ಲಿ ಅಂತ ಹೇಳ್ಕೊಂಡು ಅಲ್ಲಿ ಒಂದು ಜನವಸತಿ, ಒಂದು ಗುಡಿ, ಒಂದು ಎಲ್ಲ ಕಟ್ಟಕ್ಕೆ ಶುರು ಮಾಡಿರ್ಬೇಕು ಮಾಡಿ ಮಾಡಿರಬೇಕು. ಅದರ ಒಂದು ಲಕ್ಷಣ ನೋಡಿ kashi ಒಂದು ಒಳ್ಳೆಯ ಒಂದು ಪ್ರದೇಶ ಇದು ಅಂತ ಹೇಳ್ಕೊಂಡೆ ಮಾಡಿರ್ತಾರೆ. ಎನಿವೆ, ಇದು ಇಲ್ಲಿ ಸ್ನಾನಕ್ಕೋಸ್ಕರ ಬಂದವರಿಗೆ ಗುಡಿ ಅಂದಮೇಲೆ ಅದಕ್ಕೆ ನದಿ ಅಂದಮೇಲೆ ಸ್ನಾನ ಮಾಡಲೇಬೇಕಾಗ್ತದೆ. ಸ್ನಾನಕ್ಕೋಸ್ಕರ ಅಲ್ಲಿ ಘಟ್ಟನೆಲ್ಲ ಘಟ್ಟ ಎಲ್ಲ ಕಟ್ಬಿಡಿದ್ರು. ಪ್ರತಿಯೊಬ್ಬ ರಾಜ, ಪ್ರತಿಯೊಬ್ಬ ದೊಡ್ಡ ದೊಡ್ಡ ಮನುಷ್ಯ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅವನ ಹೆಸರಿನಲ್ಲಿ ತಾನು ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ಅವನು ಘಟ್ಟಗಳನ್ನು ಕಟ್ಕೊಂಡು ಸುಮಾರು ಒಂದು ಮೂರು ನಾಲ್ಕು ಕಿಲೋಮೀಟರ್ ಉದ್ದಕ್ಕೂ ನೀವು ಅದನ್ನ ಸ್ನಾನಗೃಹಗಳು ನೋಡ್ಬೋದು, ಅಲ್ಲಿ ಘಟ್ಟಗಳು ನೋಡ್ಬೋದು, ಅರಮನೆಗಳು ನೋಡ್ಬೋದು, ಎಲ್ಲ ನೋಡ್ಬೋದು. ಅಲ್ಲಿ ಉದ್ದಕ್ಕೂ ನಡ್ಕೊಂಡು ಕೂಡ ಹೋಗ್ಬೋದು. ಅಲ್ಲಿ ಭಾಳ ಚೆನ್ನಾಗಿ. ಈಗಂಕ ಹೊಸ ಸರ್ಕಾರ ಬಂದ ಮೇಲೆ ಈಗ ಅದನ್ನು ಚೆನ್ನಾಗಿ ನವೀಕರಿಸಿದಾರಂತೆ, ಸ್ವಚ್ಛವಾಗಿದೆ ಅಂತ ಹೇಳ್ತಾರೆ. ನಾನು ಹೋದಾಗಿರಲಿಲ್ಲ, ಸ್ವಚ್ಛತೆ ಇರಲಿಲ್ಲ, ಬಟ್ ಆದರೂ ಅದು ನೋಡೋವಂಥದ್ದು ಇದು. ಸೊ ಈಗ ಪ್ರತಿಯೊಂದು ಸ್ನಾನಘಟ್ಟಕ್ಕೂ ಮತ್ತು ಇನ್ನೊಂದಿದೆ, ಅದಕ್ಕೆ ಇತಿಹಾಸ ಇದೆ, ಪುರಾಣ ಕಥೆ ಇದೆ, ಕವಿತೆ ಇದೆ, ಸೌಂದರ್ಯ ಇದೆ, ಕಲೆ ಇದೆ, ಸಂಸ್ಕೃತಿ ಇದೆ.
ಭಾಗವತರಾದವೆಲ್ಲ ಭಕ್ತ ಜನರು, ಭಾಗವತರಾದವೆಲ್ಲ ಭಕ್ತ ಜನರು ಕೂಗಿ ಸ್ತುತಿಸಿ ಕೊಂಡಾಡಿ ನಮಿಸಿ ನಮ್ಮ ಭಾಗೀರಥವ ಭಾಗೀರಥ ಅಮ್ಮನ ಸೇವೆಯ ಮಾಡಿ.
ಸೊ ಈ ಸಂ ಬರೀ ಸುಮ್ಮನೆ ಸ್ನಾನ ಮಾಡೋಕ್ಕೋಸ್ಕರ ಒಂದು ಘಟ್ಟ ಕಟ್ಟಿದ್ರು ಅಂತಲ್ಲ, ಇದ್ರ ಹಿಂದೆ ಕತೆ ಇದೆ, ಯಾರ್ಯಾರು ಯಾಕೆ ಕಟ್ಟಿದ್ರು ಅಂತ ಒಂದು ಕತೆ ಇದೆ, ಇತಿಹಾಸ ಇದೆ, ಜೊತೆಗೆ ಅದು ಕವಿತೆಗಳು, ಕವಿಗಳು ಕವಿತೆ ಕೂಡ ಬರೆದ್ಬಿಟ್ಟಿದ್ದಾರೆ, ಚೆನ್ನಾಗಿ ಕಟ್ಟಿದ್ದಾರೆ, ಸೌಂದರ್ಯ ಇದೆ, ಕಲೆ ಇದೆ, ಸಂಸ್ಕೃತಿ ಇದೆ ಅಂತ ವರ್ಣಿಸಿದ್ದಾರೆ ಇದು. ಸೊ ಉದ್ದಕ್ಕೂ ತುಂಬಾನೇ ತುಂಬಾನೇ ಚೆನ್ನಾಗಿದೆ. ಈಗ ಇದ್ರ ಬಗ್ಗೆ ರಿಚಾರ್ಡ್ ಲೆನಾಯ್ ಅನ್ನೋ ಒಬ್ಬರವ ಮಹಾಶಯ kashi kashi ಘಟ್ಟ ಘಟ್ಟಗಳ ಬಗ್ಗೆ ಈ ಥರ ಹೇಳಿದ್ದಾರೆ ಇಂಗ್ಲೀಷಲ್ಲಿ, ಅದನ್ನು ಓದ್ಬಿಡ್ತೀನಿ. But architecture especially along the ghats is the most subtle example ಅಂತ ಹೇಳಿದಾನೆ ಅವನು. For here the interplay of asymmetry and self similarity is consummately handled. The stunning profes profusion of windows and balconies all facing into the one light articulate a society's determination to achieve self-renewal by sustained uh, sustained focus upon the spiritual absolute. There are very few instances where, to the exclusion of all other concerns, the architecture of a whole city concentrates along the bank of a river, its singular, unbroken and immense frontage as a salutation to the power beyond. ಅವನು ಎಷ್ಟು ಹೊಗಳು ಬರ್ತೀಯಾನೆ ಅಂತಂದ್ರೆ, ಇದು ಎಲ್ಲೂ ಸಿಗುದಿಲ್ಲ ಇಂಥದ್ದೊಂದು ಸನ್ನಿವೇಶ, ಇಂಥದ್ದೊಂದು ಪ್ರಕೃತಿ ಸೌಂದರ್ಯ, ಇಂಥದ್ದೊಂದು ಒಂದು ಘಟ್ಟದ ಪ್ರದೇಶ. ಯಾಕೆಂದ್ರೆ ಇಲ್ಲಿ ಯಾವ ಥರ ಕಟ್ಟಿದ್ದಾರೆ ಅಂತಂದ್ರೆ, ಒಂದು ನಾವು ನಿಂತುಕೊಂಡು ದೇವರಿಗೆ ನಾವು ಪ್ರಾರ್ಥನೆ ಸಲ್ಲಿಸೋ ಸಲ್ಲಿಸೋ ಒಂದು ಪ್ರಸಕ್ತವಾದ ಸ್ಥಳ ಇದು. ಅಲ್ಟಿಮೇಟ್ ಗಾಡ್, ಇದನ್ನು ಪವರ್ ಬಿಯಾಂಡ್, ಇದನ್ನು ನೋಡೋದಕ್ಕೆ ಕೊನೆಗೆ ನಾವು ನಮಸ್ಕಾರ ಮಾಡೋದು. ಅದಕ್ಕೆ ಇವತ್ತಿಗೂ ಅಲ್ಲಿ ಸಾಯಂಕಾಲ ಗಂಗಾ ಆರತಿ ಅಂತ ಮಾಡ್ತಾರೆ. ಅದೊಂದು ಪ್ರಶಸ್ತವಾಗಿದೆ. ಅದೊಂದು ಪ್ರಶಸ್ತ ಅಂದರೆ ಎಷ್ಟು ಹೇಳೋಕ್ಕೆ, ಎಷ್ಟು ಹೇಳಿದ್ರು ಸಾಲದು, ಎಷ್ಟು ವರ್ಣನೆ ಮಾಡೋದು ಸಾಲದು, ಅಷ್ಟು ಚೆನ್ನಾಗಿರ್ತದೆ. ಸೊ ಇಲ್ಲಿ ಈ ಘಟ್ಟದ ಹೋಗ್ತಾ ಇದ್ದಂಗೆ ಗುಡಿ ಗೋಪುರಗಳು, ಮಹಲುಗಳು, ಕೋಟೆಗಳು, ಗೃಹಗಳು, ಪಾಠಶಾಲೆಗಳು, ಒಂದು ನದಿಯ ದಂಡೆಗುಂಟ ನಿರ್ಮಾಣಗೊಂಡು ಮಾನವದ ತಾನು ನಿರ್ಮಿಸಿದ ಕಟ್ಟಡ ಸೌಧಗಳ ಮುಖಾಂತರ ನಿರಂತರವಾಗಿ ಆ ಪರಮಾತ್ಮನಿಗೆ ತನ್ನ ನಮಸ್ಕಾರ ನಮನಗಳನ್ನು ಅರ್ಪಿಸುತ್ತಿದ್ದಾನೆ ಎಂದು ರಿಚರ್ಡ್ ಲೆನ್ನಾಯ್ ಅವರು ಹೊಗಳಿರುವುದು ಎಷ್ಟು ಸತ್ಯ ಎಂಬುದು ಘಾಟಗಳ ಮೇಲೆ ಓಡಾಡಿದಾಗ ಅಥವಾ ಗಂಗಾ ನದಿಯ ದೋಣಿಯಲ್ಲಿ ಸಾಗಿ ಘಾಟಗಳನ್ನು ವೀಕ್ಷಿಸಿದಾಗ ನಮಗೆ ಅರಿವಾಗುತ್ತದೆ ಅಂತ ಅವನು ಇಂಗ್ಲೀಷ್ನಲ್ಲಿ ಹೇಳಿದ, ನಾನು ಕನ್ನಡದಲ್ಲಿ ಹೇಳ್ತಿದ್ದೇನೆ. ಸೊ ಈ ಹಿಂದೂ ಧರ್ಮದಲ್ಲಿ ಸಂಕೇತ ಚಿಹ್ನೆಗಳನ್ನು ಧಾರಾಳವಾಗಿ ಧರ್ಮ ಪ್ರಚಾರಕ್ಕೆ, ದೇವರ ಆರಾಧನೆಗಾಗಿ, ಭಯ ಭಕ್ತಿ ಪೂಜೆ ಪುನಸ್ಕಾರಕ್ಕಾಗಿ, ಸಾಕ್ಷಾತ್ಕಾರಕ್ಕಾಗಿ, ಮೋಕ್ಷ ಸಾಧನೆಗಾಗಿ, ಅಂತಿಮವಾಗಿ ಆಧ್ಯಾತ್ಮ ಸಾಧನೆಗಾಗಿ, ದೈವತ್ವ ಪಡೆಯೋದಕ್ಕಾಗಿ ಉಪಯೋಗಿಸ್ತಾ ಬಂದಿದೆ. ಇದೆಲ್ಲರಿಗೂ ಗೊತ್ತಿದೆ ವಿಷಯ ಅದು. ಸೊ ಹೇಗೆ ಲಿಂಗಾಕೃತಿಯನ್ನು ಶಿವನ ಆರಾಧನೆಗಾಗಿ ಸಂಕೇತವಾಗಿ ಆರಿಸಿಕೊಂಡು ಪೂಜೆ ಪುನಸ್ಕಾರ ಮಾಡ್ತೀವೋ, ಅದೇ ರೀತಿ ಜಲವನ್ನು, ನದಿಯ ನೀರನ್ನು, ಅದರಲ್ಲೂ ಗಂಗಾ ಜಲವನ್ನು ದೈವೀಕರಿಸಿ ಅದನ್ನು ಸಂಕೇತವನ್ನಾಗಿ ಪೂಜೆ ಮಾಡಲಾಗ್ತಿ ಮಾಡೋಕ್ಕೆ ಶುರು ಮಾಡಿದ್ವಿ ನಾವು. ಸು ನದಿ, ಸರೋವರ, ಕೊಳ, ಬಾವಿಗಳು, ನೀರು ಎಲ್ಲವೂ ಪ್ರಕೃತಿಯ ಕೊಡುಗೆಯಾಗಿದ್ದು, ಪ್ರಕೃತಿಯನ್ನು ಆರಾ ಆರಾಧಿಸುವ ಭಾರತೀಯರು ಪ್ರಕೃತಿಯ ಅನುಪಮ ಜೀವ ನೀಡುವ ಜಲವನ್ನು ಪೂಜಿಸುವ ಅಭ್ಯಾಸ ರೂಢಿ ಜಾರಿಗೆ ತಂದುಕೊಂಡಿದ್ದಾರೆ ಅನ್ನೋದ್ರಲ್ಲಿ ಅತಿಶಯ ಏನಿಲ್ಲ. ಅನಾದಿ ಕಾಲದಿಂದಲೂ, ವೇದ ಕಾಲದಿಂದಲೂ ಕೂಡ ಜಲವನ್ನು ಪೂಜಿಸಿ ಆರಾಧಿಸಿ ಅದಕ್ಕೆ ದೈವತ್ವ ಸಂಕೇತ ನೀಡುವವರು ಭಾರತೀಯರು. ಸೊ ಇದು ಆ ರಿಚರ್ಡ್ ಲಾಯನ್ ಹೇಳಿದಂಗೆ ಕನ್ನಡದಲ್ಲಿ ಹೇಳೋದಾದ್ರೆ, ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದಲೂ ನೀರು ಮತ್ತು ತೀರ್ಥವನ್ನು ಚಿಹ್ನೆಯಾಗಿ ಒಂದು ಸಂಕೇತವಾಗಿಟ್ಟುಕೊಂಡು ಅದು ನಿಂತಿರುವ ಕೊಳವಾಗಲಿ, ಹರಿಯುವ ತೊರೆ ನದಿಗಳಾಗಲಿ ದೈವತ್ವ ನೀಡಿ ಅವುಗಳಲ್ಲಿ ಮಿಂದು ಕೃತಾರ್ಥರಾದ ಭಾವನೆ ಹೊತ್ತು ಜೀವನ ಸಾರ್ಥಕ ಮಾಡಿಕೊಳ್ಳುವುದು ರೂಢಿಯಾಗಿ ಬಂದಿದೆ. ಸೊ ಈ ಬೇಚನ್ ದುಬೆ ಅಂತ ಒಬ್ಬರಿದ್ದಾರಪ್ಪ, ಅವರು ತೀರ್ಥಗಳ ಬಗ್ಗೆ ಹೀಗೆ ಹೇಳಿದ್ದಾರೆ.
Tirthas have strengthened the great spiritual vent and affected the socio economic life of Aryans ಅಂತ ಹೇಳ್ಬಿಡ್ತಾರೆ ಅವರು. ಸೊ ಪಿಲಿಗ್ರಿಮೇಜು, ಯಾತ್ರೆ ಮಾಡೋದು ಅಂತಂದರೆ ತುಂಬಾ ತುಂಬಾ ಅದಕ್ಕೆ ನಮಗೆ ಭಾಳ ಅದಕ್ಕೆ ಕೊಟ್ಬಿಟ್ಟಿದ್ದೀವಿ. ಅಂದರೆ ಅರ್ಥ ಏನು ಅಂದರೆ, ಯಾತ್ರೆ ಯಾಕೆ ಮಾಡಬೇಕು ಅಂತಂದರೆ, ಯಾವುದೇ ದೇಶದಲ್ಲಾಗಲಿ, ನಾವು ನಮ್ಮ ದೇಶದಲ್ಲಿ ಯಾತ್ರೆ ಮಾಡೋದಂದರೆ ಕೂಪ ಮಂಡಕ್ ಥರ ಇರಬೇಡ್ರಿ ನೀವು. ದೇಶ, ನಾವು ಕನ್ನಡದಲ್ಲಿ ಗಾದೆ ಇದೆ ನೋಡಿ, ಕೋಶ ಓದಬೇಕು, ದೇಶ ಸುತ್ತಬೇಕು ಅಂತ. ಅದನ್ನು ಅನುಷ್ಠಾನಕ್ಕೆ ತರ್ರಿ. ಕೂಪ ಮಂಡಕ್ ಥರ ಒಂದೇ ಬಾವಿಲಿರೋ ಕಪ್ಪೆ ಥರ ಇರಬೇಡ್ರಿ, ದೇಶ ನೋಡ್ರಿ ಅಂತ. ಹಾಗೆ ಹೋಗಪ್ಪ ನೋಡಪ್ಪ ಅಂದರೆ ಯಾರೂ ಹೋಗೋದಿಲ್ಲ. ಅದಕ್ಕೆ ಒಂದು ಏನಾದ್ರು ಒಂದು ದೈವತ್ವ ಕೊಟ್ಟು, ದೇವ್ರಿಗೆ ಹೆದರ್ತೀವಲ್ಲ, ದೈವತ್ವ ಕೊಟ್ಬಿಟ್ಟು ಇಂಥ ಕಡೆ ಇದು ಗುಡಿ ಚೆನ್ನಾಗಿದೆ, ಇಂಥ ಕಡೆ ಇದು ನೋಡಿದ್ರೆ ನಿಂಗೆ ಪಾಪ ಬರುತ್ತೆ, ಪುಣ್ಯ ಬರುತ್ತೆ ಅಂತೆಲ್ಲ ಹೇಳಿಬಿಟ್ಟು ಆಶ್ವಾಸನೆ ಕೊಡ್ತಾರೆ. ಆ ಆಶ್ವಾಸನೆಗೆ ದೇವ್ರಿಗೋಸ್ಕರನಾರು ಹೋಗಿ ನೋಡೋಣ ಅನ್ನೋ ಒಂದು ರೀತಿನಾರು ಯಾತ್ರೆ ಮಾಡ್ತಾರೆ. ಸೊ ಅದು ದಕ್ಷಿಣದಲ್ಲಿ ರಾಮೇಶ್ವರ, ಉತ್ತರದಲ್ಲಿ ಕಾಶಿ. ಸೊ ನೀನು ಉತ್ತರದಲ್ಲಿ ಕಾಶಿ, ಉತ್ತರದಕ್ಕೆ ಹೋಗಪ್ಪ. ನೀ ಆವಾಗಿನ ಕಾಲದಲ್ಲೆಲ್ಲ ನಡ್ಕೊಂಡೋ ಅಥವಾ ಕುದುರೆ ಗಾಡಿಲೋ ಅಥವಾ ಎತ್ತಿನ ಗಾಡಿಲೋ ಪ್ರಯಾಣ ಮಾಡ್ತಿದ್ರು. ಆ ಪ್ರಯಾಣ ಮಾಡುವಾಗ ಅವ್ರಿಗೆ ಸಿಗೋಷ್ಟು ಅನುಭವ ಅನುಭವ ಬೇರೆ ಎಲ್ಲೂ ಸಿಗೋದಿಲ್ಲ. ಬರೀ ಓದಿ ಓದಿ ಕೂತ್ಬಿಟ್ಟಲ್ಲ, ಪ್ರಯಾಣ ಮಾಡಿದ್ರೆ ನಿಮಗೆ ಜನ ಸಂಸ್ಕೃತಿ, ವಿವಿಧ ದೇಶಗಳ ಸಂಸ್ಕೃತಿ, ವಿವಿಧ ಪ್ರಾಂತ್ಯಗಳ ಇದು ಎಲ್ಲ ಸಿಗ್ತದೆ. ಅದು ನೀವು ಅದು ಇಂಪಾರ್ಟೆಂಟು, ಅದು ಭಾಳ ಇಂಪಾರ್ಟೆಂಟ್ ಅಂತ ಹೇಳಿ ಹಿಂದಿನವರು ಭಾಳ ಬುದ್ಧಿವಂತರು ಅವರು. ಅದಕ್ಕೊಂದು ಸಂಕೇತ ಮಾಡಕ್ಕೆ ಕೊಟ್ರು, ನೋಡಪ್ಪ ಕಾಶಿಗೆ ಹೋದ್ರೆ ನಿನಗೆ ಮೋಕ್ಷ ಸಿಗ್ತದೆ, ಕಾಶಿಗೆ ಹೋಗು ಅಂತ. ಅಂತ ಅರ್ಥ ಏನು, ನೀ ಕಾಶಿ ತನಕ ಪ್ರಯಾಣ ಮಾಡೋ ದಾರಿ ಉದ್ದಕ್ಕೂ ನಿನಗೆ ಅನುಭವ ಸಿಗ್ತದೆ ಅಂತ. ಸೊ ಅಲ್ಲಿಂದ ನೀನು ರಾಮೇಶ್ವರಕ್ಕೆ ಬಾ, ಕಾಶಿಯಿಂದ ಗಂಗೆ ತಗೊಂಡು ಬಾ, ರಾಮೇಶ್ವರ ಗುಡಿನಲ್ಲಿ ಆ ಗಂಗೆ ನೀರನ್ನ ಹಾಕ್ಬಿಟ್ಟು ಇದು ಮಾಡು.
ಜಾನಕಿ ಪೂಜಿತ ಜಾಹ್ನವಿ ದೇವಿಯು, ಜಾನಕಿ ಪೂಜಿತ ಜಾಹ್ನವಿ ದೇವಿಯು, ಸೌಮಂಗಲವಿತ್ತು ಹರಸವಳು ಹರಸುವಳು, ಗಂಗಾ ಗಂಗಾ ಎಂದು ರಂಗನ ಮಗಳ ಕೂಗಿ.
ಮೊದಲು ಕಾ ರಾಮೇಶ್ವರಕ್ಕೆ ಹೋಗೋರು ಅಲ್ಲಿ ಮೊದಲು ತೊಗೊಂಡೋಗಿ ಕಾಶಿಗೆ ಹೋಗ್ಬಿಟ್ಟು ಅಲ್ಲಿ ನೀನು ಪ್ರಸಾದ ಥರ ಅಲ್ಲಿ ನೀನು ಪೂಜೆ ಮಾಡು ಅಂತ ಹೇಳುವ ಒಂದು ಪದ್ಧತಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಇದರ ಅರ್ಥ ಇಷ್ಟೇ, ನೀನು ಪ್ರಯಾಣ ಮಾಡಬೇಕು, ಪ್ರಯಾಣ ಮಾಡಿದ್ರೆ ನಿನಗೆ ಅನುಭವ ಬರ್ತದೆ, ಮನೆಯಲ್ಲೇ ಸುಮ್ಮನೆ ಕುತ್ಕೊಳ್ಬೇಡ ಅನ್ನೋದು ಒಂದು ಅರ್ಥ. ಅದು ಪ್ರಮುಖ ಅರ್ಥ, ಅದು ಪ್ರಮುಖ ಉದ್ದೇಶ ಆಗಿರ್ತದೆ ಅದು. ಸೊ ಇದು ಪ್ರತಿಯೊಂದು ದೇಶದಲ್ಲೂ ಒಂದು ಜೀವನದಿ ಇದೆಯೇ ಇದೆಯಲ್ಲ, ನಮ್ಮ ದೇಶದಲ್ಲೂ ಇದೇ ಒಂದು ಜೀವನದಿ. ಪ್ರತಿಯೊಂದು ದೇಶಗಳನ್ನ ಹಾಗೂ ವಿವಿಧ ಪ್ರಾಂತ್ಯಗಳು ಕೂಡ ನಮ್ಮ ಇದ್ದೇ ಇದೆ. ಅದ್ರ ಬಗ್ಗೆ ಹೇಳೋದಾದರೆ ಇಂಗ್ಲೆಂಡ್ನಲ್ಲಿ ಒಂದು ನದಿ ಇದೆ, ಥೇಮ್ಸ್ ನದಿ ಅಂತ ಅವ್ರು ಕರೀತಾರೆ. ಫ್ರಾನ್ಸಲ್ಲಿ ಸೀನ್ ಅಂತ ಕರೀತಾರೆ, ಜರ್ಮನಿಯಲ್ಲಿ ಡ್ಯಾನ್ಯೂಬ್ ಕರೀತಾರೆ, ಇಟಲಿಗೆ ಟೈಬರ್ ಅಂತ ಒಂದಿದೆ, ಇರಾಕಿಗೆ ಯೂಫ್ರಟಸ್ ಇದೆ. ಹೀಗೆ ಬಾ ಎಲ್ಲ ದೇಶದಲ್ಲೂ ಒಂದು ನದಿ, ಪ್ರಮುಖ ನದಿ ಇದ್ದೇ ಇರುತ್ತೆ. ನದಿ ದಂಡೆ ಮೇಲೆ ನಗರಗಳಾಗ್ಬಿಟ್ಟಿದೆ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಸೊ ಭಾರತದಲ್ಲಿ ಕೂಡ ಅದೇ ಥರ ಬೇಕಾದಷ್ಟು ನದಿಗಳು ಬಂದ್ಬಿಟ್ಟಿದೆ. ಸೊ ಈ ನದಿ ಗಂಗೆ ನದಿ, ಅದು ಜೀವನದಿ ಅಂತಲೇ ಕರೀತಾರೆ. ಯಾಕಂದರೆ ಸಾವಿರಾರು ಲಕ್ಷಾಂತರ ಎಕರೆ ಜಮೀನಿಗೆ ಅದು ನೀರು ಉಣಿಸುತ್ತೆ, ಜನರಿಗೆ ಆಶ್ರಯ ಆಗಿದೆ ಅದು. ಸೊ ಅದಕ್ಕೋಸ್ಕರ ಅದನ್ನು ನಾವು ಪೂಜಿಸ್ತೀವಿ, ನೀರಿಂದ ಜಲ ಪೂಜಿಸ್ತೀವಿ, ಅದು ಮೊದಲಿಂದ ಬಂದ್ಬಿಟ್ಟಿದೆ ಅದು.
ಇವನು ತನ್ನ ಭಕ್ತ ಜನಕ್ಕೆ ಹರಿದಾಸ ಕೇಶವನುತೆ, ತ್ರಿಭುವನ ಪಾವನೆ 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 ಗಂಗಾ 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 ಗಂಗಾ.
ಹೇಗೆ ಭಾರತೀಯರು ಪ್ರಕೃತಿಯ ಎಲ್ಲ ವಸ್ತುಗಳನ್ನು ಮೂರ್ತೀಕರಿಸಿ ದೈವಿಕ ಆರಾಧನೆಗೆ ಪರಿವರ್ತಿಸಿದ್ರು, ಅದೇ ರೀತಿ ಎಲ್ಲ ದೇಶದವರು ಮಾಡಿದ್ದಾರೆ. ಈಜಿಪ್ಟ್ನಲ್ಲಿ ಕೂಡ ಅವರೇ ಮಾಡಿದ್ರು. ಪುರಾತನ ದೇಶದಲ್ಲಿ ಅವರು ತಲೆ, ಹೊಟ್ಟೆ, ನಾಲ್ಗೆ, ಗ್ರಹಿಕೆ, ರುಚಿ, ಸತ್ಯ, ಮರ, ಪರ್ವತ ಎಲ್ಲಾನು ಪೂಜಿಸಿ ಪೂಜಿಸಿದ್ದೀವಿ ನಾವು. ಒಬ್ಬ ಫೇಮಸ್ ತಮಿಳು ವಿದ್ವಾಂಸನ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಅವನು ನವಲಾರ್ ಅಂತ ಹೆಸರು, ನಾವಲಾರ್ ಅಂತ. ಅವನು ಈ ಥರ ಹೇಳಿದ್ದಾನೆ: Holy bathing places like the Ganga of Shiva, the Ganges river and the bridge of Rama at Rameshwaram are infused with the Shiva's power of grace ಅಂತ ನಾನು. The Shaiva scriptures declare that those who bathe there according to the rites and with love lose their sins and diseases such as leprosy. ಇವನು ದೊಡ್ಡ ವಿದ್ವಾಂಸ, ತಮಿಳು ವಿದ್ವಾಂಸ ನಾವಲಾರ್ ಅಂತ ಹೇಳಿ. ಅವನು ಕಾಶಿ ಬಗ್ಗೆ ಆಗಲಿ, ನಮ್ಮ ಭಾರತದ ಇದ್ರ ಬಗ್ಗೆ ಆಗಲಿ ತುಂಬ ಚೆನ್ನಾಗಿ ಬರೆದಿದ್ದಾನೆ. ಸೊ ಈ ಹಳೇದು ಪುರಾತನ ಗ್ರಂಥ ಒಂದಿದೆ, ಸ್ಟ್ರಾಬೋ ಅಂತ ಹೇಳ್ಬಿಟ್ಟು. ಅವನು ಜಾಗ್ರಫಿ ಅಂತ ಒಂದು ಪುಸ್ತಕ ಬರೆದಿದ್ದಾನೆ ಅವನು. ಆ ಗ್ರಂಥದಲ್ಲಿ ಕೂಡ ಗ್ಯಾಂಜೀಸ್ ಬಗ್ಗೆ ಬರೆದ್ಬಿಟ್ಟಿದ್ದಾನೆ ನೋಡಿ ಅವನು. ಅಷ್ಟು ಸಾವಿರಾರು ವರ್ಷದ ಹಳೆ ಪುಸ್ತಕ ಇದು. ಅದರಲ್ಲಿ this river Ganges, which is the largest in India, descends from the mountains country and turns eastward upon its reaching the plains. Thus then flowing past Palibothra, a very large city. ಪಾಟ್ಲಿಪುತ್ರಗೆ ಅವನು ಪಾಟ್ಲಿಪುತ್ರ ಅಂತ ಕರೀತಾನೆ. It pursues its way to the sea in the quarter of discharges it a single single mouth ಅಂತ ಹೇಳ್ಬಿಟ್ಟಿದ್ದಾನೆ. ಎಲ್ಲ ಎಷ್ಟು ಜನ ಪಾಶ್ಚಾತ್ಯರು ಇದ್ರ ಬಗ್ಗೆ ಹೊಗಳಿದ್ದಾರೆ ಅಂದರೆ, ನಾವು ತಿಳ್ಕೊಂಡಿರೋ ಹಾಗೆ ನಾವು ಮಾತ್ರ ಹೊಗಳಿದೀವಿ ಅಂತ ಅರ್ಥ ಅಲ್ಲ. ಅರಿಸ್ಟಾಟಲ್ನ ಸಹೋದರನ ಮಗ ಒಬ್ಬ ಇದ್ದಾನೆ, ಕಲಿಸ್ತನಿಸ್ ಅಂತ. ಅವನು ಕೂಡ ಅಲೆಕ್ಸಾಂಡರ್ನ ದಂಡಯಾತ್ರೆಯಲ್ಲಿ ಭಾಗವಹಿಸಿದ್ದ ಅವನು. ಅವನು ಭಾರತಕ್ಕೆ ಬಂದಾಗ ಗಂಗಾ ನದಿ ಬಗ್ಗೆ ತನ್ನ ಗ್ರಂಥದಲ್ಲಿ ಈ ಥರ ಬರೆದಿದ್ದಾನೆ ಅವನು. This river Ganges is in our opinion that which is called in scripture the Phison, one of the rivers which are said to go out from paradise. ಸ್ವರ್ಗದಿಂದಲೇ ಇಳಿದಿದೆ ಅಂತ ಅವನು ಹೇಳ್ಕೊತಾನೆ ಅವನು. ಸೊ ಎಲ್ಲ ಥರದ ಗ್ರಂಥಗಳಲ್ಲೂ, ಪ್ರಪಂಚದ ವಿಶ್ವ ಗ್ರಂಥಗಳೆಲ್ಲ ಇದ್ರ ಬಗ್ಗೆ ಬರೆದಿದೆ, ಗಾಂಧಿ ನಮ್ಮ ಗಂಗೆ ಬಗ್ಗೆ.